ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು Janadhwani ರೇಡಿಯೋ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಸದಸ್ಯರಗಳ ಕರ್ತವ್ಯಗಳು, ಈ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಮಾಹಿತಿಯನ್ನು ಹಂಚಿಕೊಳ್ಳಲು ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ H D Kote ತಾಲೂಕಿನ ಭೀಮನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ rajegowdanahundi ಗ್ರಾಮ ಮತ್ತು rajegowdanahundi ಹಾಡಿಯ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶ್ರೀಯುತ ನಾಗರಾಜ್ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಇವರ ಈ rajegowdanahundi ಗ್ರಾಮ ಹಾಗೂ ಹಾಡಿಯ ಕುರಿತು, ಅಲ್ಲಿನ ಪ್ರಸ್ತುತ ಸ್ಥಿತಿಗತಿ ಹಾಗೂ ಅದರ ಅಭಿವೃದ್ಧಿಯ ಕುರಿತು ಒಂದಿಷ್ಟು ವಿಚಾರಗಳ ಚರ್ಚೆಯೊಂದಿಗೆ ಮತ್ತಷ್ಟು ಮಾಹಿತಿಯನ್ನ ತಿಳಿದು ಬರೋಣ. ನಾಗರಾಜ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ನಮಸ್ತೆ ಸರ್.
ಸರ್, ಬಹಳ ಸಂತೋಷ. ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ತಮ್ಮ rajegowdanahundi ಗ್ರಾಮ ಹಾಗೂ ಹಾಡಿಯ ಸರ್ವ ಸಾರ್ವಜನಿಕರ ಪ್ರತಿನಿಧಿಯಾಗಿ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಗ್ರಾಮದ ಅಭಿವೃದ್ಧಿಯ ಕುರಿತು ಒಂದಷ್ಟು ಮಾಹಿತಿಯನ್ನು ಹಂಚಿಕೊಳ್ಳಿಕ್ಕೆ ಭಾಗವಹಿಸಿರುವಂಥದ್ದು ತುಂಬಾ ಖುಷಿಯ ವಿಚಾರ ಸರ್. ಪ್ರಸ್ತುತ ಹೇಗಿದೆ ಸರ್ ತಮ್ಮ ಸದಸ್ಯರ ಕರ್ತವ್ಯದ ಅನುಭವ?
ಸರ್, ಈಗ ಮೂರು ವರ್ಷ ತುಂಬಿತು ಸರ್.
ಹ್ಮ್
ಮೂರು ವರ್ಷದಲ್ಲಿ ಸಮರ್ಪಕವಾಗಿ ನಾವು ಜನರು ಹೇಳ್ಕೊಳ್ಳೋಷ್ಟು ಮಟ್ಟಕ್ಕೆ ತಲುಪಿಲ್ಲ.
ಹ್ಮ್
ಕೇಂದ್ರ ಸರ್ಕಾರದಿಂದ ಅನುದಾನ ಪಂಚಾಯತಿ ವ್ಯಾಪ್ತಿಗೆ ಒಂದು ತಲುಪ್ತಾ ಇಲ್ಲ. ಫಿಫ್ಟಿ ಪರ್ಸೆಂಟ್ ಬರುತ್ತೆ ವರ್ಷಕ್ಕೊಂದ್ಸಲ ಅಷ್ಟೇ. ಇನ್ನು ಹಣಕಾಸಿನ ಸಮಸ್ಯೆ ಸರ್, ಸರ್ಕಾರದಿಂದ ಅನುದಾನ ಬಿಡುಗಡೆ ಆಯ್ತಾ ಇಲ್ಲ. ಎನರ್ಜಿ ಕೆಲಸ ಮಾಡ್ಸೋಕೆ ಹೋಯ್ತು ಅಂದ್ರೆ ಆರು ತಿಂಗಳು ಒಂದ್ಸಲ ಬಿಲ್ ಬರ್ತದೆ ಸರ್. ಅದು ನಮ್ಮ ಸಮಸ್ಯೆ
ಪ್ರಸ್ತುತ ತಮ್ಮ rajegowdanahundi ಗ್ರಾಮದ ಮತ್ತು ಹಾಡಿಯ ಕುರಿತು, ಅದರ ಅಂಕಿಅಂಶ ಕುರಿತು ಮಾಹಿತಿಯನ್ನು ಹಂಚಿಕೊಳ್ಳಿ ಸರ್.
ಸರ್, ನಮ್ಮ ಗ್ರಾಮದಲ್ಲಿ ಒಂದು ಸಾವಿರದ ನೂರ ಇಪ್ಪತ್ತೆಂಟು ಓಟಿದೆ ಸರ್. ನಮ್ಮಲ್ಲಿ ಮೂರು ಜನ ಸದಸ್ಯರಿರ್ತೀವಿ. ಒಂದು ಜನರಲ್ಲು, ಒಂದು ಜನರಲ್ ಲೇಡಿ, ಒಂದು ಎಸ್ ಸಿ ಜೆಂಟ್ಸು ಸರ್. ನಮ್ಮಲ್ಲಿ ಆಡಿಲಿ ಏನಪ್ಪ ಸಮರ್ಪಕವಾಗಿ ಎಷ್ಟಿಗೆ ಮನೆ ಬಂದೇವು ಸರ್. ಜನರಲ್ಲು ವರ್ಸಸ್ ಎಸ್ ಸಿ ಮನೆ ಇನ್ನೂ ಬಂದಿಲ್ಲ.
ಅದು ನಮಗೆ ನಮ್ಮೂರಲ್ಲಿ ಇನ್ನೂ ಒಂದು ನೂರೈವತ್ತು ಮನೆ ಗಂಟು ಬೇಕು. ಆರ್ ಡಿಯಿಂದ ಹಿಡ್ದು ನಮ್ಮ ಗ್ರಾಮದಲ್ಲಿ ಜನರಲ್ ಬೀದಿ, ಎಸ್ ಸಿ ಬೀದಿಯಲ್ಲಿ ಸೇರಿ ಇನ್ನೂ ನೂರೈವತ್ತು ಮನೆ ಬೇಕು ಸರ್. ನಮ್ಮೂರು ಇನ್ನೂ ಸ್ಥಿತಿ ಬರ್ಬೇಕಾರೆ.
ಸರ್, ಹಾಗಿದ್ರೆ ಪ್ರಸ್ತುತ ತಮ್ಮ ಈ rajegowdanahundi ಗ್ರಾಮದ ಭೌಗೋಳಿಕ ಲಕ್ಷಣ ಆಗಿರ್ಬೋದು, ಅಲ್ಲಿ ಪ್ರಸ್ತುತವಾಗಿ ಮೂಲಭೂತವಾಗಿ ನೈಸರ್ಗಿಕ ಸಂಪನ್ಮೂಲಗಳಂತ ಏನಂತ ಏನಾದರೂ ಲಭ್ಯ ಆಗ್ತಾ ಇದೆಯಾ?
ನೈಸರ್ಗಿಕ ಸಂಪನ್ಮೂಲ ಇಲ್ಲ ಸರ್ ಈಗ. ಅಷ್ಟೆಲ್ಲ ಕಾಡೆಲ್ಲ ಕಡ್ದು ನಾಶ ಆಗ್ಬಿಡ್ದು, ಏನು ನೈಸರ್ಗಿಕ ಸಂಪನ್ಮೂಲ ಅಷ್ಟರಲ್ಲ ಈಗ ಸರ್. ಈ ವರ್ಷ ಬಿಸಿಲು ಜಾಸ್ತಿ ಸರ್. ಈ ವರ್ಷ ಹೋದ ವರ್ಷಕ್ಕಿಂತ ಈ ವರ್ಷ ಬಿಸಿಲು ಜಾಸ್ತಿ. ಅಲ್ಲಿ ಮಾಮೂಲಿ ಹೊಗೆ ಸೊಪ್ಪು, ಹತ್ತಿ, ರಾಗಿ ಹಾಕ್ತಾರೆ, ಆನೆ ಕಾಟ, ಜೋಳ, ಹೊಗೆ ಸೊಪ್ಪು, ಶುಂಠಿ ಹಾಕೋರು ಸ್ವಲ್ಪ ಹಾಕ್ತಾರೆ ಸರ್ ಅಷ್ಟೇ ನೈಸರ್ಗಿಕ ಬೆಳೆ. ನೀರಿನ ಮೂಲಗಳು ಕೊಳವೆ ಬಾವಿ ಕೊರೆಸ್ಕೊಂಡಿರ್ತಾರೆ. ಕೆಲವ್ರಿಗೆ ನೀರು ಬಂದಿರಕ್ಕಿಲ್ಲ, ಕೆಲವ್ರು ನೀರು ಬಂದಿರ್ತದೆ ಸರ್. ಕೆರೆ ಅವೆ ಸರ್, ಕೆರೆಯಲ್ಲಿ ನೀರೇ ಇಲ್ಲ ಈಗ. ಕೆರೆಯಲ್ಲಿ ನೀರು ಇಲ್ಲ, ಕುಡಿಯೋಕೆ ನಮ್ಮೂರಲ್ಲಿ ನೀರಿಂದೇ ಒಂದು ದೊಡ್ಡ ಸಮಸ್ಯೆ. ನಮ್ಮ ರಾಜಗುಂಡಿ ರಾಜಗುಂಡಿ ಅಡಿಲಿ ನೀರಿಂದೇ ದೊಡ್ಡ ಪ್ರ ಬೇಸಿಗೆ ಬಂದರೆ ನೀರು ಬಿಟ್ಟು ಬಿಟ್ಟು ಬರ್ತದೆ ಸರ್, ಅದೇ ದೊಡ್ಡ ಸಮಸ್ಯೆ.
ಪ್ರಸ್ತುತ ಬೇಸಿಗೆ ಇರೋದ್ರಿಂದ ಎಲ್ಲ ಭಾಗಗಳಲ್ಲೂ ನೀರಿನ ಅಭಾವ ಉಂಟಾಗ್ತದೆ ಸರ್. ತಮ್ಮ ಭಾಗದಲ್ಲಿ ಹೇಗಿದೆ ನೀರಿನ ಪೂರೈಕೆ, ಅದರಲ್ಲೂ ಕುಡಿಯೋ ನೀರಿನ ಲಭ್ಯತೆ?
ಸಖತ್ ತೊಂದರೆ ಸರ್ ನೀರಿಂದು. ನಮ್ಮ ಸಖತ್ ನಮ್ಮ ಪಂಚಾಯತಿ ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲೇ ತೊಂದರೆ ಸರ್. ಮೂರು ನಾಲ್ಕು ದಿನಕ್ಕೂ ಐದು ದಿನಕ್ಕೊಂದ್ಸಲ ನೀರು ನಮ್ಮೂರಲ್ಲಿ ಬಿಡೋದು ರಾಜಗುಂಡಿಲಿ. ಸಖತ್ ಸಮಸ್ಯೆ. ಬೋರ್ ಕೆಟ್ಟೋದ್ರೆ ಬೋರ್ವೆಲ್ಲು ಇಲ್ಲ, ನೀರಿನ ಸಮಸ್ಯೆನೇ ಸಹ ಇದು. ಜೆ ಜೆ ಎಮ್ ನಡೀತಾ ಇದೆ, ಅರ್ಧ ಮುಕ್ಕಾಲು ಐವತ್ತು ಎಂಬತ್ತು ಪರ್ಸೆಂಟ್ ಕೆಲಸ ಆಗಿದೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಆಗಬೇಕು ಸರ್. ನೀರಿನೇ ದೊಡ್ಡ ಸಮಸ್ಯೆ.
ಸಾಗಿದ್ರೆ ಪ್ರಸ್ತುತವಾಗಿ ತಮ್ಮ ಗ್ರಾಮದ ಒಳಗಡೆ ಏನೇನೆಲ್ಲ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಜನರಿಗೆ ಲಭ್ಯ ಆಗ್ತಾ ಇದೆ ಸರ್, ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದಾರೆ?
ಸರ್? ಈಗ ಪಂಚಾಯತಿ ವ್ಯಾಪ್ತಿಯಿಂದ ಹೋದರೆ ಒಂದು ಕ್ರಿಯೋಜನೆ ಮಾಡಿದ್ರೆ ಒಬ್ಬ ಗ್ರಾಮ ಪಂಚಾಯತ್ ಸದಸ್ಯನಿಗೆ ಎರಡು ಕೊಟ್ಟಿಗೆಗಳು ಬರ್ತವೆ ಅಷ್ಟೇ. ಎರಡೇ ಎರಡು ಕೊಟ್ಟಿಗೆಗಳು ಬರ್ತವೆ. ಎನರ್ಜಿ ಕೆಲಸ ನೀರ್ಗಾವಲೆ ಬರ್ತವೆ ಸರ್. ತೆಗಿಸ್ಕೊಂಡು ತೆಗಿಸ್ಕೊಂಡು ತಗೊಂಡಿಲ್ಲ, ಅಲ್ಲೇ ಗ್ರಾಮ ಸಭೆಯಲ್ಲಿ ಕ್ರಿಯೋಜನೆ ಮಾಡಿ ಎಲ್ಲನೂ ಮಾಡ್ತೀವಿ. ಸಮರ್ಪಕ ಏನಪ್ಪ ಅಂದರೆ ನಮ್ಮದು ದೊಡ್ಡ ಸಮಸ್ಯೆ ಅಂದರೆ ಈ ಸತಿ ಈ ಸತಿ ಗೆದ್ದಂಥವ್ರಿಗೆ ಏನು ಅನುದಾನದ ಫುಲ್ ಕೊರತೆ ಸರ್. ಕೇಂದ್ರ ಸರ್ಕಾರದಿಂದ ಅನುದಾನ ಕಳಿಸ್ತಾ ಇಲ್ಲ. ನರೇಗಾ ನರೇಗಾ ಯೋಜನೆಯಲ್ಲಿ ಪಿ ಟಿ ಪಿ ಯಾವುದೇ ರೀತಿ ಇದಿಲ್ಲ ಸರ್. ಕೇಂದ್ರ ಸರ್ಕಾರದಲ್ಲಿ ಏನು ಯಾವುದೇ ಅನುದಾನ ಬಿಡುಗಡೆ ಮಾಡಿಲ್ಲ. ಭಾರಿ ತೊಂದರೆ ಆಯ್ತದೆ ಗ್ರಾಮದಲ್ಲಿ. ಏನಪ್ಪ ಅಂದ್ರೆ ಪ್ರಸ್ತುತವಾಗಿ ಮಾಮೂಲಿ ನೀರು, ಇನ್ನು ಲೈಟು ಇವೆರಡು ವ್ಯವಸ್ಥೆ ಬಿಟ್ಟರೆ ಇನ್ನೇನು ಇಲ್ಲ ಸರ್.
ರಸ್ತೆ, ಶೌಚಾಲಯ.
ರಸ್ತೆ ಇನ್ನು ನಮ್ಮೂರಿಂದ ನಮ್ಮ ಗ್ರಾಮದಿಂದ ಎಸ್ ಟಿ ಆಡಿಗೆ ರಸ್ತೆ ಆಗಬೇಕು. ಇನ್ನೊಂದು ಏನಾಗಬೇಕು ಅಂದರೆ ಹೊಸಬೀದಿ, ಹೊಸಬೀದಿಲಿ ಎಸ್ ಟಿ ಅವರೇ ಅಲ್ಲಿ ರಸ್ತೆ ಆಗ್ಬೇಕು ಸಮರ್ಪಕವಾಗಿ. ಅಲ್ಲಿ ಭಾಳ ತೊಂದರೆ ಅನುಭವಿಸ್ತವ್ರೆ. ಇನ್ನೊಂದು ದೇವಸ್ಥಾನಕ್ಕೆ ಹೋಗೋ ರೋಡ್ ಒಂದು, ಅವನ್ ರೋಡ್ ತಾರು ರೋಡ್ ಆಗ್ಬೇಕು ಸರ್. ಶೌಚಾಲಯಗಳು ಅವಿಭಕ್ತ ಕುಟುಂಬ ಇರೋದ್ರಿಂದ ಶೌಚಾಲಯಗಳು ಸ್ವಲ್ಪ ಪ್ರಾಬ್ಲಮ್ ಆಗದ. ಈಗ ಏನಾಗ್ಬಿಟ್ಟದೆ ಸರ್, ಪಂಚಾಯತಿನ ಕೊಡಲ್ಲ, ಆನ್ಲೈನ್ ಮಾಡಿಬಿಟ್ರೆ. ಈಗ ಆನ್ಲೈನ್ ಅರ್ಜಿ ಹಾಕ್ಬಿಟ್ಟು ಪಂಚಾಯತಿ ತಗೋಬೇಕು. ಒಂದು ರೆಕಾರ್ಡ್ ಇಲ್ಲ ಅಂದರು ಆನ್ಲೈನಲ್ಲಿ ಬರಲ್ಲ ಅವ್ರಿಗೆ. ಅವಿಭಕ್ತ ಕುಟುಂಬ ಜಾಸ್ತಿ ಅವ ಸರ್ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ. ಫಸ್ಟ್ ಎರಡು ಸಾವಿರದ ಐದರಲ್ಲಿ ಶೌಚಾಲಯ ಮುಕ್ತ ಅಂತ ಕೊಟ್ಟರು ಸಹ ಅವರು ಸರಿಯಾಗಿ ಸರ್ವೆ ಗಿರ್ವೆ ಏನು ಮಾಡ್ದೇ ಶೌಚಾಲಯ ಮುಕ್ತ ಅಂತ ಕೊಟ್ಟರು. ಈಗ ಅವಿಭಕ್ತ ಕುಟುಂಬಗಳು ಜಾಸ್ತಿ ಆಗೋದ್ರಿಂದ ಎಲ್ಲ ಕೆರೆ ಕಡೆಗೆ ಜಾಸ್ತಿ ಹೋಯ್ತಾರೆ ಸರ್. ತುಂಬ ಪ್ರಾಬ್ಲಮ್ ಆಗ್ಬಿಟ್ಟದೆ ಶೌಚಾಲಯ ಇದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ.
ಸ್ವಚ್ಛ ಭಾರತ ಮಿಷನ್ ಅಡಿಯಲ್ಲಿ ಏನಾದರೂ ಅವ್ರಿಗೆ ಶೌಚಾಲಯ ಕೊಡಿಸುವಂತ ವ್ಯವಸ್ಥೆ ಏನಾದರೂ ಮಾಡಿದ್ರ?
ಆಗ ಫಸ್ಟ್ ಕೊಟ್ಟಿರು ಸರ್, ಮರಡ ಪ್ಲಾನ್ ಅಂತ ಇತ್ತು, ಆಗ ಕೊಟ್ಟಿದ್ರು. ಈಗ ಪಂಚಾಯತಿಯಿಂದ ಒಂದು ಎರಡು ಬರ್ತವೆ, ಹದಿನಾರು ಸಾವಿರ ಯಾರು ಕಟ್ಸ್ಕೊಳಲ್ಲ ಸರ್. ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ನೇರ ಬೇಕು ಸರ್. ಏನಾರ ಅಂದ್ರೆ ಈಗ ಅಕ್ಕಿ ಕಾರ್ಡಲ್ಲಿ ಒಂದು ಪ್ರಾಬ್ಲಮ್ ಇರ್ತದಿಲ್ಲ, ಆಧಾರ್ ಕಾರ್ಡಲ್ಲಿ ಏನೋ ಪ್ರಾಬ್ಲಮ್, ಏನಾರು ಪ್ರಾಬ್ಲಮ್, ಯಾವುದೂ ಪ್ರಾಬ್ಲಮ್ ಇಲ್ಲದಿದ್ರೆ ಇಲ್ಲ ಸರ್. ಏನಾರು ಒಂದು ಪ್ರಾಬ್ಲಮ್ ಆಗಿ ಅವ್ರಿಗೆ ದಕ್ತೇ ಇಲ್ಲ.
ಈ ದಾಖಲಾತಿಗಳ ಸಮಸ್ಯೆಯಿಂದ ಈ ಥರ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂದ್ರೆ ಸರ್ ಏನು ಕಾರಣ ಇರ್ಬೋದು ಈ ದಾಖಲಾತಿ ಸಮಸ್ಯೆ ಎದುರಾದ ನಿಟ್ಟಿನಲ್ಲಿ?
ಸಿಗ್ತಿಲ್ಲ ಸರ್? ಒಂದು ಸಮಸ್ಯೆ ಏನಂದರೆ ನಮ್ಮ ಅದು ಎಸ್ ಟಿ ಎಸ್ ಸಿ ಅಲ್ಲಿ ಜನರಲ್ ಅಲ್ಲಿ ಆಧಾರ್ ಕಾರ್ಡಲ್ಲೇ ಒಂಥರ ಹೆಸರು ಕೊಟ್ಟಿರ್ತಾರೆ, ಐಡೆಂಟಿ ಕಾರ್ಡಲ್ಲೇ ಒಂದು ಸಲ ಹೆಸರು ಕೊಟ್ಟಿರ್ತಾರೆ, ಅಕ್ಕಿ ಕಾರ್ಡಲ್ಲಿ ಹೆಸರಿಂದ ಕೆಲವು ಈ ಸಿಕ್ಕಿಲ್ಲ,
ಹ್ಮ್ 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 ಪ್ರತಿಯೊಂದು ದಾಖಲೀಕರಣ ಸ್ಪಷ್ಟೀಕರಣವಾಗಿಲ್ಲ.
ಆಗಿಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಎಲ್ಲೇ ಅಲ್ಲಿ ಎಸ್ ಟಿಲೇ ಅಲ್ಲಿ ಒ ಬಿ ಸಿಲೇ ಜನರಲ್ ಅದೇ ಸಮಸ್ಯೆ. ಇವರು ಒಂದು ರೇಖ ಆನ್ಲೈನ್ ಮಾಡ್ಸೋಕೆ ಹೋದ್ರೆ ತಗ ಆನ್ಲೈನು ತಗೊಳಲ್ಲ, ಅದು ದೊಡ್ಡ ಸಮಸ್ಯೆ ಸರ್.
ಹ್ಮ್ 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 ಸರ್, ಹಾಗೇನೆ ಗ್ರಾಮದೊಳಗೆ ಈ ರೀತಿಯ ಮೂಲಭೂತ ಸೌಕರ್ಯಗಳ ಲಭ್ಯತೆ ಜೊತೆಗೆ ಅಲ್ಲಿನ ಮಕ್ಕಳಿಗೆ ಶೈಕ್ಷಣಿಕ ಸೇವೆ ಆಗಿರ್ಬೋದು, ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಮತ್ತು ಸಾರಿಗೆ ವ್ಯವಸ್ಥೆ ಹೇಗೆ ಸಿಗ್ತಾ ಇದೆ ಸರ್?
ಸರ್ ಪರವಾಗಿಲ್ಲ, ಎಲ್ಲ ಡಾಕ್ಟ್ರ್ ಗೀಕ್ಟ್ರೆಲ್ಲ ಬರ್ತಾರೆ, ಮಕ್ಕಳಿಗೆಲ್ಲ ಜಂತುಗಳು ಇಂಜೆಕ್ಷನ್ ಎಲ್ಲ ಮೂರು ಆರು ತಿಂಗಳಿಗೆಲ್ಲ ಶಾಲೆ ಎಲ್ಲ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಲ್ಲ ಅಲ್ಲಿ ಆಶಾ ಕಾರ್ಯಕರ್ತರು, ಅಂಗನವಾಡಿ ಟೀಚರು ಇವರೆಲ್ಲ ಸಮರ್ಪಕವಾಗಿ ಕೆಲಸ ಮಾಡ್ತಾರೆ, ಏನೂ ತೊಂದರೆ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಗ್ರಾಮದಲ್ಲಿ ಏಳನೇ ತರಗತಿ ಗಂಟೆ ಅದೇ ಸರ್.
ಹ್ಮ್
ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಏಳನೇ ತರಗತಿ ಗಂಟೆ ಮಾತ್ರ ಇರೋದು ಸರ್.
ಹ್ಮ್ ಹ್ಮ್
ಇನ್ನು ಅಣ್ಣೂರಿಗೆ ಹೋಗ್ಬೇಕು, ಅಣ್ಣೂರು, ಗುರುಪುರ ಇಲ್ಲ ಕೋಟೆ ಇದಕ್ಕೆ ಹೋಗ್ಬೇಕು ಸರ್.
ಹ್ಮ್ ಹ್ಮ್
ನಮ್ಗೆ ಆರೋಗ್ಯ ಕೇಂದ್ರ ಇರೋದು ಅಣ್ಣೂರು, ಅಣ್ಣೂರು ಆರೋಗ್ಯ ಕೇಂದ್ರ ಇದೆ ಸರ್.
ಅಣ್ಣೂರು. ಹ್ಮ್ ಅಂದರೆ ತಮ್ಮ ಪಂಚಾಯತ್ ವ್ಯಾಪ್ತಿನಲ್ಲಿ ಯಾವುದೇ ರೀತಿಯ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಲ್ಲ.
ಇಲ್ಲ,
ಹ್ಮ್ ಪಕ್ಕದ ಪಂಚಾಯತಿಗೆ ಹೋಗ್ಬೇಕಾಗುತ್ತೆ.
ಹೋಗ್ಬೇಕಾಯ್ತು, ಅಣ್ಣೂರಿಗೆ ಹೋಗ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ನಮ್ಮ ಪಂಚಾಯತಿಲಿ ಯಾವುದೂ ಇದಿಲ್ಲ. ಸಾರಿಗೆ ವ್ಯವಸ್ಥೆ ನಮ್ಮೂರಲ್ಲಿ ಸಹ ಸುಮಾರು ಒಂದು ನೂರೈವತ್ತರಿಂದ ಇನ್ನೂರು ಮಕ್ಕಳು ಶಾಲೆಗೆ ಹೋಗ್ತಾರೆ ಸರ್.
ಹ್ಮ್
ನಮ್ಮೂರಿಗೆ ಬಸ್ಸಿನ ಸಂಪರ್ಕ ಬೇಕು.
ಹ್ಮ್
ಆಮೇಲೆ ಆನೆ ಕಾಟ, ಆರು ಗಂಟೆ ಮೇಲೆ ಯಾರೂ ತಿರ್ಗಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಅದು ನಮಗೆ ಭಾರಿ ಪ್ರಾಬ್ಲಮ್ ಆಯ್ತಿರೋದು ಅದೊಂದು ಸರ್.
ಹ್ಮ್ ಹ್ಮ್
ನಮ್ಮೂರಿಗೆ ನೈಟು ಒಂದು ಬಸ್ಸು ಆಲ್ಟ್ ಆಗಲೇಬೇಕು ವಿದ್ಯಾರ್ಥಿಗಳು ಎಜುಕೇಷನ್ ಮಾಡೋಕ್ಕೆ.
ಹ್ಮ್ ಹ್ಮ್
ಆರು ಗಂಟೆಗೆ ಬರ್ತಾರೆ ಆನೆಗಿನೆ, ಆರು ಗಂಟೆಗೆ ಬಂದು ನಮ್ಮ ಗೇಟಲ್ಲಿ ನಿಂತ್ಕೊಂಡು ಕಾಲೇಜಿಗೆ ಹೋಗ್ಬೇಕು ಮಕ್ಕಳು.
ಹ್ಮ್
ಆನೆ ಕಾಟ ಜಾಸ್ತಿ, ಹಂದಿ ಆನೆ ಕಾಟ. ದಯವಿಟ್ಟು ನಮಗೆ ಬಸ್ಸಿನ ಸಂಪರ್ಕ ನಮ್ಮ ಆಗಬೇಕು ಸರ್.
ಹ್ಮ್ ಹ್ಮ್ ಅಂದರೆ ಪ್ರಸ್ತುತವಾಗಿಯೂ ಕಾಡು ಪ್ರಾಣಿಗಳ ಹಾವಳಿ ಎದುರಾಗ್ತಾ ಇದೆ.
ಹಾವಳಿ ಜಾಸ್ತಿ ಸರ್ ನಮ್ಮ
ಅರಣ್ಯ ಇಲಾಖೆ ಅವರು ಯಾವ ರೀತಿ ಸ್ಪಂದಿಸ್ತಾ ಇದ್ದಾರೆ ಸರ್ ಈ ಸಮಸ್ಯೆಗೆ?
ಸರ್. ಇಲ್ಲೇ ಈಗ ಒಂದು ಆರು ಏಳು ತಿಂಗಳಲ್ಲಿ ಮೂರು ಜನ ಸತ್ತೋಗ್ಬಿಟ್ರು ಸರ್. ಆನೆ ತುಳ ತುಳ್ದು ಕಾವಲು ಕಾಯಕ್ಕೆ ಹೋಗಿ ಆಡಿಲೆ ಇದರಲ್ಲಿ ಮಾಸ್ತಿಗುಡಿ ಅಡಿಲಿ ಒಬ್ಬರು ತೀರ್ಕೊಬಿಟ್ರು ಸರ್.
ಹ್ಮ್ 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 ಹಾಂ ಹ್ಮ್
ಅವರು ಎಲ್ಲೇ ನಾವು ಅಲ್ಲಿ ಬರ್ತೀವಿ ಇಲ್ಲಿ ಬರ್ತೀವಿ, ಅವರು ಸರಿಯಾಗಿ ಸಮರ್ಪಕವಾಗಿ ಕಾಯ್ತಾ ಇಲ್ಲ ಸರ್. ಎಲ್ಲಿ ಕಾದರೂ ಸರ್ ಅವರು ಸಮರ್ಪಕವಾಗಿ ಅವರು ಕಾಯಕ್ಕೆ ಕಾಯ್ತಾ ಇಲ್ಲ.
ಹ್ಮ್ ಹ್ಮ್
ಅದು ನಮಗೆ ಅದೇ ಅವಳಿ ಸರ್. ಎಂಟು ಗಂಟೆ ರಾತ್ರಿ ಆದರೂ ಹೋಗೋಕ್ಕಾಗಲ್ಲ ನಮ್ಮೂರಿಗೆ
ಹ್ಮ್ ಸರ್, ಹಾಗಿದ್ರೆ ಗ್ರಾಮದ ಒಳಗಡೆ ನೈರ್ಮಲ್ಯ ನಿರ್ವಹಣೆ ಅಂದರೆ ಶುಚಿತ್ವವನ್ನು ಕಾಪಾಡ್ಕೊಳ್ಳೋದಾಗಿರ್ಬೋದು, ಕಸ ವಿಲೇವಾರಿ ಆಗಿರ್ಬೋದು, ಇದೆಲ್ಲ ಯಾವ ರೀತಿ ಜರುಗ್ತಾ ಇದೆ ಸರ್? ಮನೆ ಮನೆಗೂ ಡಬ್ಬಿಗಳನ್ನು ವಿತರಿಸಿ ಕಸ ವಿಲೇವಾರಿ ಮಾಡಲಾಗ್ತಾ ಇದೆ ಸರ್?
ಸರ್. ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಒಣ ಕಸ ಒಂದು ಹಸಿ ಕಸ ಎರಡು ಡಬ್ಬ ಕೊಟ್ಟಿವಿ.
ಹಾಂ ಹ್ಮ್
ಪಂಚಾಯತಿಯಿಂದ ಮೂರು ನಾಲ್ಕು ಜನ ಆಯ್ಕೆ ಮಾಡ್ಕೊಂಡಿವಿ. ಅವ್ರು ಬಂದು ಸೋಮವಾರ ಒಂದೂರು, ಮಂಗಳವಾರ ಒಂದೂರು, ಬುಧವಾರ ಒಂದೂರು ಕಲೆಕ್ಟ್ ಮಾಡ್ತಾರೆ. ಕೆಲವರು ಕೊಡ್ತಾರೆ, ಕೆಲವರು ಕೊಡ್ತಾಯಿಲ್ಲ. ಅದು ಸಮಸ್ಯೆ.
ಹ್ಮ್ ವಾಹನ ಹೋಗ್ತಾ ಇದೆ ಹ್ಮ್
ಬರ್ತಾ ಇರ್ತದೆ ಸರ್, ವಾರಕ್ಕೆ ಒಂದು ಸಲ ಬರ್ತದೆ. ಹನ್ನೊಂದು ಹಳ್ಳಿಯವ ನಮ್ಮದು ಪಂಚಾಯತಿಲಿ ಬರ್ತೇವೆ ಸರ್.
ಪಂಚಾಯತಿನಲ್ಲಿ. ಹ್ಮ್ ಕಸ ವಿಲೇವಾರಿ ಘಟಕ ಸ್ಥಾಪನೆ ಆಗಿದೆ, ಎಲ್ಲಿ ಜರುಗ್ತಾ ಇದೆ ಕಸ ವಿಲೇವಾರಿ?
ಭೀಮನಹಳ್ಳಿ ಪಂಚಾಯತಿ ವ್ಯಾಪ್ತಿಲಿ ಅದೇ.
ಹ್ಮ್ ಹ್ಮ್
ಪಂಚಾಯತಿ ವ್ಯಾಪ್ತಿಲಿ ಒಂದು ಗಾಡಿ ತಗೊಂಡಿದ್ದೀವಿ ಸರ್.
ಹ್ಮ್
ಐದು ಲಕ್ಷ ಇದು ಅನುದಾನದಿಂದ ಆರು ಲಕ್ಷ ಅನುದಾನದ ಗಾಡಿ ತಗೊಂಡು ಮೂರು ಜನ ಆಯ್ಕೆ ಮಾಡ್ಕೊಂಡ್ವಿ.
ಹ್ಮ್
ಒಬ್ಬರು ಡ್ರೈವರು, ಇಬ್ಬರು ಕ್ಲೀನ್ ಒಣ ಕಸ ಬೇರೆ ಹಸಿ ಕಸ ಮಾಡೋಕ್ಕೆ ಇಬ್ಬರು ತಗೊಂಡು ಐವತ್ತು ಪರ್ಸೆಂಟ್ ಹಾಕ್ತಾರೆ.
ಹ್ಮ್ ಹ್ಮ್
ಇನ್ನು ಕೆಲವರು ತಿಪ್ಪೆಗೆ ತಗೋ ಹಾಕ್ತಾರೆ
ಹ್ಮ್ ಪಂಚಾಯತಿ ಕಡೆಯಿಂದ ಅರಿವು ಮೂಡಿಸುವಂಥ ಕೆಲಸ ಕಾರ್ಯಗಳೇನಾದ್ರು ಜರುಗ್ತಾ ಇದಾವ ಕಸ ವಿಲೇವಾರಿಯಲ್ಲಿ?
ಸರ್. ನಾವು ಒಂದು ಮೂರು ಮೂರು ಒಂದು ಆರಾರು ತಿಂಗಳು ಒಂದು ಸಲ ಜಾಥಾ ಮಾಡಿಸ್ತೀವಿ. ಕಸದ್ದು ಸ್ವಚ್ಛ ಭಾರತ್ ಅಭಿಯಾನದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಎಲ್ಲ ಮಾಡಿಸ್ತೀವಿ ಸರ್, ಪಂಚಾಯತಿ ವ್ಯಾಪ್ತಿಲಿ, ಹಳ್ಳಿ ವ್ಯಾಪ್ತಿಲಿ.
ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ಪ್ರತಿ ಮನೆ ಮನೆಗೂ ನಲ್ಲಿ ಸಂಪರ್ಕ ಆಗಿದೆ ಸರ್ ತಮ್ಮ ಗ್ರಾಮದಲ್ಲಿ?
ಸರ್ ತೊಂಬತ್ತೈದು ಪರ್ಸೆಂಟ್ ಆಗಿದೆ, ಇನ್ನು ಐದು ಪರ್ಸೆಂಟು ಇದೆ.
ಹ್ಮ್
ನಮ್ಮೂರಿಗೆ ಇನ್ನೊಂದು ಒಂದೆರಡು ಬೋರಲ್ಲಿ ವ್ಯವಸ್ಥೆ ಆಗಬೇಕು ಸರ್ಕಾರದ ವತಿಯಿಂದ.
ಹ್ಮ್
ಹ್ಞೂ ನೀರಿಂದೇ ಸಮಸ್ಯೆ ಸರ್. ಜಲ ಜೀವನ್ ಮಿಷನ್ದು ನೈಂಟಿ ಫೈವ್ ಪರ್ಸೆಂಟ್ ಮುಗಿದಿದೆ ಸರ್.
ಎಲ್ಲಿಂದ ಈ ನಲ್ಲಿಗೆ ಸಂಪರ್ಕವನ್ನು ಕೊಡಲಾಗಿದೆ ಸರ್ ಪ್ರಸ್ತುತ?
ಬೋರ್ ಹೊಡೆದು ಬೋರ್ ಹೊಡೆದು ಕೊಳವೆ ಬಾವಿಯಿಂದ ಕೊಡಲಾಗಿದೆ ಸರ್. ಯಾವುದೇ ಹೊಳೆ ಗಿಳೆ ಯಾವುದೇ ಸಂಪರ್ಕ ಇಲ್ಲ. ಕರೆಂಟ್ ಹೋಯ್ತು, ನೀರು ನಿಂತೋಯ್ತು ಅಂದ್ರೆ ನಮ್ಮೂರಲ್ಲಿ ಅದೇ ದೊಡ್ಡ ಸಮಸ್ಯೆ. ಇನ್ನು ಜನಗಳು ಬೇಕಾಗಿದ್ದು ನೀರು, ಕರೆಂಟು, ಆರೋಗ್ಯದ್ದು ಅದೇ ಹೆಚ್ಚು ಕೇಳೋದು.
ಹೌದು.
ಈಗ ಸರ್ಕಾರದ ವತಿಯಿಂದ ಮನೆ ಬಂದರೆ ಮನೆ ಕೇಳ್ತಾರೆ, ಕೊಟ್ಟಿಗೆ ಬಂದರೆ ಕೊಟ್ಟಿಗೆನೂ ಎರಡು ಕೊಡ್ತಾರೆ. ಈಗ ನಾವು ಗೆದ್ದು ಮೂರು ವರ್ಷ ಆಯಿತು ಸರ್, ಒಂದು ಮನೆಯೂ ಸಂಪೂರ್ಣವಾಗಿ ಮನೆ ಬಂದಿಲ್ಲ. ಪ್ಲೆಡ್ ಮನೆ ಬಿಟ್ಟರೆ ಇನ್ನು ಮನೆಗಳೇ ಬಿಡುಗಡೆ ಆಗಿಲ್ಲ. ಅದು ದೊಡ್ಡ ಸಮಸ್ಯೆ.
ನರೇಗಾ ಯೋಜನೆ ಅಡಿಯಲ್ಲಿ ಯಾವ ರೀತಿ ಎಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳಾಗಿರ್ಬೋದು, ಕಾಮಗಾರಿಗಳು ಜರುಗ್ತಾ ಇದೆ ಸರ್? ಇದರಲ್ಲಿ ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಇದ್ದಾರೆ?
ಸರ್ ಈಗ ನಮ್ಮ ನರೇಗಾ ಯೋಜನೆಯಲ್ಲಿ ಇಂಗು ಗುಂಡಿ ಆಗಿರ್ಬೋದು, ಆಮೇಲೆ ಇದು ನೀರ್ಗಾವಲಿ ಆಗಿರ್ಬೋದು, ಅವರೇ ಅವರು ಒಂದು ಒಬ್ಬರ ಅವರ ಪಾಣಿಯವ್ರ ಹೆಸರಲ್ಲಿದ್ದಾಗ ಅವ್ರಿಗೊಂದು ಕೊಡ್ತೀವಿ. ಅವರು ಅವ್ರ ಮನೆ ಕುಟುಂಬ ಬೇರೆಯವ್ರು ಕರ್ಕೊಂಡು ಕೆಲಸ ಮಾಡಿಸಿ ಎನರ್ಜಿ ದುಡ್ಡು ತಗೋಬೇಕು ಸರ್. ಅದು ಆರು ತಿಂಗಳು ಬತ್ತೆ, ಒಂದು ವರ್ಷ ಕಳ್ಕೊಂಡೇ ಬರ್ಬೋದು, ತಗೋಬೇಕು ಅವರು. ನರೇಗಾ ಯೋಜನೆ ಅಡಿಯಲ್ಲಿ ನೀರ್ಗಾವಲಿ ಆಗವೆ, ಆಮೇಲೆ ಒಂದು ಚರಂಡಿ ವ್ಯವಸ್ಥೆ ಒಂದು ಸ್ವಲ್ಪ ಮಾಡಿಸ್ವಿ, ಕೆರೆ ರೋಡಲ್ಲಿ ಒಂದು ನಾಲ್ಕೈದು ರೋಡ್ ಮಾಡಿಸ್ತೀವಿ ಸರ್.
ಸರ್ ಹಾಗಿದ್ರೆ ಪ್ರಸ್ತುತವಾಗಿ ತಮ್ಮ ಗ್ರಾಮದಲ್ಲಾಗಿರ್ಬೋದು, ಹಾಡಿಯಲ್ಲಾಗಿರ್ಬೋದು, ಪ್ರಮುಖವಾಗಿ ಇನ್ನೇನೇ ಸಮಸ್ಯೆಗಳು ಕಾಡ್ತಾ ಇದೆ ಸರ್?
ಇನ್ನೂ ಬಡತನ, ನಿರುದ್ಯೋಗ, ಹಾಡಿಗಳಲ್ಲಿ ವಿದ್ಯಾಭ್ಯಾಸ ಕಮ್ಮಿ ಸರ್. ಇನ್ನೂ ಮಕ್ಕಳು ಸರಿಯಾಗಿ ಶಾಲೆಗೆ ಹೋಯ್ತಾ ಇಲ್ಲ. ಇತ್ತೀಚೆಗೆ ಪರವಾಗಿಲ್ಲ, ಇನ್ನೂ ಒಂದು ಫಿಫ್ಟಿ ಪರ್ಸೆಂಟು ಇನ್ನು ಶಾಲೆಗೆ ಹೋಯ್ತಾ ಇಲ್ಲ. ಆರ್ಥಿಕ ಸಮಸ್ಯೆ ಅಂತೂ ಜಾಸ್ತಿ ಸರ್. ಆಮೇಲೆ ಫೈನಾನ್ಸ್ ತಗೋ ಸರ್, ಈಗ ನಮ್ಮ ಪಂಚಾಯತ್ ಫೈನಾನ್ಸ್ ತಗೊಬಿಟ್ಟಾರೆ, ಬೆಳಿಗ್ಗೆ ಆರು ಗಂಟೆಗೆ ಎದ್ದು ಹೋದರೆ ಸಂಜೆ ಆರು ಗಂಟೆಗೆ ಬರೋದು. ಫೈನಾನ್ಸ್ ಕಟ್ಟಲಿಲ್ಲ ಅಂದ್ರೆ ಅವ್ರು ಬಿಡಲ್ಲ, ಇವ್ರು ತಗೊಬಿಟ್ಟಿದ್ರೆ ಕಷ್ಟಕ್ಕೆ ಸಾಲ ಫಲ ತರ್ತಾರೆ, ಅದು ಸಮಸ್ಯೆ ಸರ್. ಏನು ಹಳ್ಳಿಲಿ ಇವತ್ತೆಲ್ಲ ಒಂದು ನಾಲ್ಕೈದು ಜನ ಸುಮಾರಾಗಿರ್ಬೋದು, ಅಷ್ಟು ಬಿಟ್ಟರೆ ಇನ್ನೆಲ್ಲ ಆರ್ಥಿಕ ಸಮಸ್ಯೆನೇ ಜಾಸ್ತಿ.
ಜೀವನ ನಿರ್ವಹಣೆ ಹೇಗೆ ನಡೀತಿದೆ ಸರ್? ಉದ್ಯೋಗ ಯಾವುದನ್ನ ಮಾಡ್ತಾರೆ ಹೆಚ್ಚಿನದಾಗಿ?
ಹೆಚ್ಚಿನದಾಗಿ ಕೆಲ್ಸಕ್ಕೆ ಹೋಯ್ತಾರೆ ಸರ್, ಕೂಲಿ ಕೆಲಸ. ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೆಲ್ಸಕ್ಕೆ ಹೋಯ್ತಾರೆ. ಸಖತ್ ಸಮಸ್ಯೆ. ಇದರಿಂದ ಯಾವುದೋ ಐದು ಕೆ ಜಿ ಅಕ್ಕಿ ಕೊಡ್ತಾರೆ, ನಾಲ್ಕು ಜನ ಫ್ಯಾಮಿಲಿ ಇರ್ತದೆ, ಐದು ಕೆ ಜಿ ಅಕ್ಕಿ ಕೊಟ್ಟರು ನಮ್ಮ ಸಾರ್ಮ ಪರ್ಕೋಗಾಗಲ್ಲ, ಸಂಘನೇ ಕಟ್ಟೋದಾಯ್ತದೆ ಅವ್ರಿಗೆ. ಪಾಪ ಅವ್ರ ಜೀವನ ನಡೆಸೋದು ತುಂಬ ಕಷ್ಟ ಸರ್. ಒಂದು ಮನೇಲಿ ಇಲ್ಲ ಅಂದ್ರೆ ಒಂದು ಮೂರು ನಾಲ್ಕು ಸಂಘ ತಗೊಂಡಿರ್ತಾರೆ ಸರ್.
ಕೃಷಿ ಚಟುವಟಿಕೆಗಳು ಹೇಗಿದೆ ಸರ್ ಅಲ್ಲಿ?
ಬ್ಯಾಸ್ಗೆಲ್ಲ ಆಗಲ್ಲ ಸರ್, ಮಳೆಗಾಲದಲ್ಲಿ ಮಾತ್ರ ಆಯ್ತವೆ. ಇವಾಗ ಸೊಪ್ಪು ಹಾಕೋರು ಹೊಗೆ ಸೊಪ್ಪು ಹಾಕ್ತಾರೆ, ಹತ್ತಿ ಹಾಕೋರು ಹಾಕ್ತಾರೆ. ಜಾಸ್ತಿ ಭೂಮಿ ಇಲ್ಲ. ಈಗ ಹತ್ತಿ ಹಾಕಿದ್ರೆ ಒಂದು ವರ್ಷ ಬೆಳೆಯೋದು ಮುಗೀತಿನ್ನು, ಬ್ಯಾಸಿಗೆ ಇನ್ನೇನು ಹಾಕೋಕ್ಕಾಗಲ್ಲ. ಆನೆ ಅವಳಿ ಸಕ್ಕ ಸಮಸ್ಯೆ. ಹತ್ತಿಲಿ ಇಳುವರಿನೂ ಬರಲ್ಲ, ಅದೇ ಭೂಮಿಗೆ ಹಾಕ್ತೀವಿ, ಬೀಜ ಸರಿಯಾಗಿರಲ್ಲ. ಇದರಿಂದ ದೊಡ್ಡ ಸಮಸ್ಯೆ ಸರ್. ಕೂಲಿ ಮಾಡೋರು ಕೂಲಿ ಮಾಡ್ಕೊಂಡಿರೋದು ಸರ್.
ಸೊ ಈಗ ತಮ್ಮ ವ್ಯಾಪ್ತಿನಲ್ಲಿ rajegowdanahundi ಹಾಡಿ ಕೂಡ ಬರುತ್ತೆ.
ಹ್ಞೂ
ಪ್ರಸ್ತುತ ಹಾಡಿಯ ಸ್ಥಿತಿಗತಿಯನ್ನು ಗಮನಿಸ್ತಾ ಹೋದ ಸರ್, ಇನ್ನು ಏನೆಲ್ಲ ಸಮಸ್ಯೆಗಳನ್ನ, ಸವಾಲುಗಳನ್ನ ಎದುರಿಸ್ತಾ ಅಲ್ಲಿನ ಗಿರಿಜನರು ಜೀವನವನ್ನು ನಡೆಸ್ತಾ ಇದ್ದಾರೆ ಸರ್? ಅವರ ಅಭಿವೃದ್ಧಿಗಾಗಿ ಏನಾದರೂ ಮುಂದೆ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಸರ್, ನಮ್ಮ ಪಂಚಾಯತಿ ವ್ಯಾಪ್ತಿಯಿಂದ ಈಗ ಹಲವಾರು ಪಟ್ಟಿ ಮಾಡಿ, ಪಿ ಡಿ ಒ ಸರ್ ನಾವೆಲ್ಲ ಪಟ್ಟಿ ಮಾಡಿ, ಮನೆ ಯಾರು ಮನೆ ಇಲ್ಲ ಅವರು ದಾಖಲಾತಿ ತಗೊಂಡು ಅಲ್ಲೇನು ಆಡಿಲಿ ಏನು ಸಮಸ್ಯೆ ಅಂದ್ರೆ ಸೈಟಿನ ಸಮಸ್ಯೆ ಸರ್, ಜಾಗದ ಕೊರತೆ.
ಹ್ಞೂ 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 ಜಾಗದ ಕೊರತೆ.
ಅವ್ರಿಗೆಲ್ಲ ರೆಕಾರ್ಡೆಲ್ಲ ಸರಿಯಾಗಿದ್ದರೆ ಜಾಗ ಇಲ್ಲ, ಜಾಗ ಇದ್ದರೆ ರೆಕಾರ್ಡ್ ಸರಿ ಇಲ್ಲ, ಅದು ಸಮಸ್ಯೆ ಆಗಿರೋದು.
ಹ್ಞೂ
ಇನ್ನೂ ಅಪ್ಪ ಅವ್ವ ಮಗ ಮಕ್ಕಳು ಅವಿಭಕ್ತ ಕುಟುಂಬದಲ್ಲೇ ಅವರೇ ಸರ್, ಜಾಗದ ಕೊರತೆ.
ಹ್ಞೂ ಹ್ಞೂ
ಉಳ್ಳವರು ಏನೋ ಒಂದು ಇರ್ಕೊಂಡ್ರು, ಇನ್ನೆಲ್ಲರಿಗೂ ಜಾಗದ ಕೊರತೆ ಇದೆ.
ಹ್ಞೂ
ಒಂದರೆ ಏಳು ಜನ ಅಣ್ಣ ತಮ್ಮದಿರ್ತಾರೆ, ಇಬ್ಬರು ಮದುವೆ ಆಗಿರ್ತಾರೆ, ಅದರಲ್ಲೇ ಭಾಗ ಮಾಡ್ಕೊಂಡಿರ್ತಾರೆ. ತುಂಬ ಜಾಗದ ಸಮಸ್ಯೆ ಇದೆ
ಪಂಚಾಯತಿ ಕಡೆಯಿಂದ ಅವ್ರಿಗೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು ಸಿಗ್ತಾ ಇದೆಯಾ ಸರ್?
ಸರ್. ಖಂಡಿತ ಪಂಚಾಯತಿಯಿಂದ ಏನಾಗಬೇಕು ಎಲ್ಲನೂ ನಾವು ಪಿ ಡಿ ಒ ಸಾಹೇಬರು, ಕಂಪ್ಯೂಟರ್ ಅವರು ಫೋನ್ ಮಾಡ್ತಾರೆ, ಹೋಗಿ ಇದು ಮಾಡಿ ರೆಡಿ ಮಾಡಿ ಕೊಡ್ತಾರೆ ಸರ್, ಏನು ತೊಂದರೆ ಇಲ್ಲ
ಹ್ಞೂ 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 ಅಲ್ಲಿನ ಗಿರಿಜನರು ಮತ್ತು ಪಂಚಾಯತಿಯೊಳಗಿನ ಸಂಬಂಧ ಹೇಗಿದೆ ಸರ್?
ಸರ್. ಇಲ್ಲಿ ಸಂಬಂಧ ಹೇಗಿದೆ ಅಂದರೆ ಪಂಚಾಯತಿ ಆಮೇಲೆ ಸ್ವಾಮಿ ವಿವೇಕ ಯೂತ್ ಮೂವ್ಮೆಂಟ್ನಿಂದ ಸುಮಾರು ಕಾರ್ಯಕರ್ತರು ಅಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ ಹೌದು.
ಏನಾರು ತೊಂದರೆ ಆದರೆ ಇಮಿಡಿಯೇಟ್ಲಿ ಅವ್ರು ಬಂದು ಏನೇ ಸಮಸ್ಯೆ ಆದರೂ ಆಧಾರ್ ಕಾರ್ಡು, ಅಕ್ಕಿ ಕಾರ್ಡ್ ಇಲ್ಲದವ್ರಿಗೆ ಎಲ್ಲನೂ ರೆಡಿ ಮಾಡಿಸ್ಕೊಡ್ತಾರೆ.
ಹ್ಞೂ ಹ್ಞೂ
ಸರ್ಕಾರದಿಂದ ನಮ್ಮ ಹುಣಸೂರು ಉಪ ಅಧಿಕಾರಿಯಾಗಿದ್ದರು, ಅವರು ನೇರವಾಗಿ ಅವರು ಅಲ್ಲಿ ಹಾಡಿಗೆ ಬಂದಿದ್ದಾಗ, ಮಾಸಿಗುಡಿ ಹಾಡಿಗೆ ಬಂದಿದ್ದಾಗ ಹೇಳಿದ್ರು, ಎಲ್ಲ ನಿಂತ್ಕೊಂಡು ಇವ್ರಿಗೆ ಆಧಾರ್ ಕಾರ್ಡ್ ಏನು ಬೇಕೋ ಸವಲತ್ತೆಲ್ಲನೂ ಇದು ಮಾಡಿಕೊಡಿ ಅಂತ.
ಹ್ಞೂ ಹಾಂ ಹ್ಞೂ
ನಾವಾಗ ಅಧ್ಯಕ್ಷ ಆಗಿದೆ.
ಹ್ಞೂ
ಈಗೇನು ಎಲ್ಲ ಅವ್ರವ್ರ ಮನೆಗೆ ತಲುಪ್ತದೆ ಸರ್, ಏನೂ ಸಮಸ್ಯೆ ಇಲ್ಲ
ಹ್ಞೂ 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 ಸರ್. ಹಾಗಿದ್ರೆ ತಮ್ಮ ಗ್ರಾಮದ ಅಭಿವೃದ್ಧಿಗಾಗಿರ್ಬೋದು ಅಥವಾ ಹಾಡಿ ಅಭಿವೃದ್ಧಿಗೆ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀರಾ ಸರ್?
ಸರ್. ಈಗಾಗಲೇ ನಾವು ಶಾಸಕರು ಅಲ್ಲಿ ಎಂ ಪಿ ಮಟ್ಟಕ್ಕೆ ಈಗಾಗಲೇ ನಮ್ಮ ಸರ್ಕಾರಿ ರೋಡ್ನಿಂದ ಆಡಿವರೆಗೆ ಮುಖ್ಯ ವರ್ಷಗೆ ಆಡಿಗೆ ಇದಾಗಬೇಕು, ಆಡಿಗೆ ಒಂದು ಶಾಲೆ ಆಗಬೇಕು, ಆಡಿಗೆ ಒಂದು ಸಮುದಾಯ ಭವನ ಬೇಕು ಅಂತ ಎಲ್ಲ ಇದು ಮಾಡಿವಿ.
ಹ್ಞೂ ಮುಖ್ಯ ರಸ್ತೆಯಿಂದ. ಹ್ಞೂ
ಹೊಸ ಬೀದಿ ಅಲ್ಲಿಗೆ ಸಿ ಸಿ ರೋಡ್ ಆಗಬೇಕು ಅಂತ ಅಂದ್ಬಿಟ್ಟು ಆ ಮನೆ ಶಾಸಕರಿಗೆಲ್ಲ ಮನವಿ ಕೊಟ್ಟಿವಿ.
ಹ್ಞೂ
ಅದಾಗದೆ ಇದು ಎಲೆಕ್ಷನ್ ಎಲ್ಲ ಇದು ಇದು ಇದರಿಂದ ಎಲ್ಲ ಮುಗಿದೋದ್ಮೇಲೆ ಗುದ್ಲಿ ಪೂಜೆ ಮಾಡಿ ಕೆಲಸ ಮಾಡಿಸ್ತೀವಿ ಅಂತ ಹೇಳಿದ್ರು.
ಹಾಂ ಹ್ಞೂ ಹ್ಞೂ
ನಾವು ಊರಲ್ಲೇ ಜಾಸ್ತಿ ನಿಲ್ತಾ ಇಲ್ಲ, ಬರೀ ಕೋಟೆ ಅಲ್ಲಿ ಇಲ್ಲಿ ಜನ ಇದು ಮಾಡೋಕ್ಕಾಗಿ ಎಲ್ಲೆಲ್ಲಿ ತಿರುಗೋದೇ ಆಗುತ್ತೆ ಸರ್.
ಹಾಂ ಹ್ಞೂ ಹ್ಞೂ
ಏನಪ್ಪ ಅಂದರೆ ನೂರು ಪರ್ಸೆಂಟ್ ಮಾಡೋಕೆ ಒಂದು ಅರವತ್ತು ಪರ್ಸೆಂಟಾದ್ರು ಮಾಡಬೇಕು ಅನ್ನೋದು ನಮ್ಮ ಆಸೆ ಸರ್.
ಹೌದು.
ಎಲ್ಲನೂ ಮಾಡಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ದೀವಿ ಸರ್.
ಹ್ಞೂ
ಹ್ಞೂ ನಮ್ಮೂರಿಗೆ ಸಾಲ ಕಟ್ಟೋಡಿಲ್ಲ, ಎಲ್ಲ ಶೀತಿಲಾಗಿ ಇನ್ನೇನೋ ಬೀಳೋ ವ್ಯವಸ್ಥೆಗೆ ಬಂದಿದ್ದಾರೆ.
ಹ್ಞೂ ಹ್ಞೂ ಈ ರೀತಿಯ ಕುಗ್ರಾಮಗಳ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಆಗಿರ್ಬೋದು ಸರ್, ಈ ರೀತಿಯ ಸೌಲಭ್ಯ ವಂಚಿತ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿ ನಿಟ್ಟಿನಲ್ಲಿ ಅಧಿಕಾರಿ ವರ್ಗ ಆಗಿರ್ಬೋದು, ಆಡಳಿತ ವರ್ಗ ಆಗಿರ್ಬೋದು ಸರ್, ಯಾವ ರೀತಿ ಎಚ್ಚೆತ್ಕೋಬೇಕಾಗಿದೆ ಸರ್?
ಹ್ಞೂ ಸರ್, ಈಗ ನಮ್ಮದು ಎಲ್ಲಕ್ಕಿಂತ ಲಾಸ್ಟ್ ಪಂಚಾಯತಿ ಭೀಮನಹಳ್ಳಿ.
ಹೌದು.
ಮಾನ್ಯ ಶಾಸಕರಿಗೆ ನಾವು ಮನವಿ ಮಾಡ್ತಿರೋದೇನಪ್ಪ ಅಂದರೆ, ನಮ್ಮ ಪಂಚಾಯತಿಗೆ ಹೆಚ್ಚು ಅನುದಾನ ಕೊಡಬೇಕು, ಹೆಚ್ಚು ಸಹಕಾರ ನೀಡಬೇಕು ಅಂತ ನಾನು ಅವರಲ್ಲಿ ಒಂದು ಮನವಿ ಮಾಡ್ಕೊಂಡೆ ಶಾಸಕರಲ್ಲಿ.
ಹ್ಞೂ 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 ಹ್ಞೂ
ಏನಪ್ಪ ಅಂದರೆ ನಮ್ಮಲ್ಲಿ S C S T O B C general ಜಾಸ್ತಿ ಇರೋದ್ರಿಂದ ನಮಗೇನೇನು ಸೌಕರ್ಯ ಬೇಕು ಅದನ್ನು ಒದಗಿಸ್ಕೊಡ್ಬೇಕು ಅಂತ ನಾವು ಅವ್ರ ಹತ್ರ ಕಳಕಳಿಯಿಂದ ಕೇಳ್ಕೊತೀವಿ ಸರ್.
ಹ್ಞೂ ಸರ್, ಈಗ ಅನುದಾನದ ಕೊರತೆ ಎದುರಾಗ್ತಾ ಇದೆ ಅಂತ ಹೇಳಿದ್ರಿ.
ಸರ್
ಕಂದಾಯ ಅನ್ನೋದು ಒಂದು ಪಂಚಾಯತಿಗೆ ಅನುದಾನ ಆಗಿರುತ್ತೆ ಸರ್.
ಸರ್
ತಮ್ಮ ಗ್ರಾಮದ ವ್ಯಾಪ್ತಿನಲ್ಲಿ ಆಗಿರ್ಬೋದು ಅಥವಾ ಪಂಚಾಯತಿ ವ್ಯಾಪ್ತಿನಲ್ಲಿ ಕಂದಾಯ ಪಾವತಿ ಸ್ಥಿತಿಗತಿ ಸಾರ್ವಜನಿಕರಿಂದ ಹೇಗಿದೆ ಸರ್?
ಸರ್ ಈಗ ನಾಲ್ಕು ಐದಾರು ಫೈನಾನ್ಸ್ ತಗೊಬಿಟ್ರೆ ಕಂದಾಯ ಕಟ್ಟಕ್ಕೆ ಹೋಯ್ತು ಅಂದರೆ ಚೀಟಿ ಪ್ರಾಬ್ಲಮ್, ಚೀಟಿ ಕಟ್ಟಕ್ಕೆ ಹೋಯ್ತಾರೆ ಕಂದಾಯ ಪ್ರಾಬ್ಲಮ್, ಕಂದಾಯ ಬತ್ತಿಲ್ಲ.
ಹ್ಞೂ
ಕಂದಾಯ ದೊಡ್ಡ ಸಮಸ್ಯೆ ಸರ್. ಈಗ ಇವತ್ತು ಕೆಲ್ಸಕ್ಕೆ ಹೋಯ್ತಾರೆ, ಅದು ತಂದೆ ಚೀಟಿಗೆ ಹಾಕ್ಬಿಡ್ತಾರೆ. ಕಂದಾಯ ಅಂತೂ ನಮ್ಮ ಪಂಚಾಯತಿಗೆ ಸಮರ್ಪಕ ಆಯ್ತಾ ಇಲ್ಲ. ಏನು ಇವತ್ತೆಲ್ಲ ಒಂದು ಆರು ತಿಂಗಳಿಗೆ ಒಂದು ಹತ್ತು ಸಾವಿರ ಬರೋದು, ಹದಿನೈದು ಸಾವಿರ ಬರೋದೇ ದುಡ್ಡು ಕಟ್ಟು ಸರ್.
ಈಗ ಪಂಚಾಯತಿಗೆ ಬಂದಂಥ ಸೇವಾ ಸೌಲಭ್ಯಗಳನ್ನ ಗ್ರಾಮಕ್ಕೆ ಸಾರ್ವಜನಿಕರಿಗೆ ತಲುಪಿಸೋ ನಿಟ್ಟಿನಲ್ಲಿ ಆಗಿರ್ಬೋದು ಅಥವಾ ಸಾರ್ವಜನಿಕರ ಕುಂದುಕೊರತೆಗಳನ್ನ ಆಲಿಸೋ ನಿಟ್ಟಿನಲ್ಲಿ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಇದ್ದಾರೆ ಸರ್? ಅಲ್ಲಿ ಯಾವ ರೀತಿ ಚರ್ಚೆ ಎಲ್ಲ ಆಗುತ್ತೆ ಸರ್?
ಸರ್, ಈಗ ಆ ಗ್ರಾಮ ಪಂಚಾಯತಿ ವ್ಯಾಪ್ತಿ ಒಂಬತ್ತು ಜನ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಸದಸ್ಯರೆಲ್ಲ ಇರ್ತೀವಿ, ಅಧ್ಯಕ್ಷರು ಉಪಾಧ್ಯಕ್ಷರು ಇರ್ತದೆ. ಫಸ್ಟೇ ಅನೌನ್ಸ್ ಮಾಡಿಸಿರ್ತೀವಿ, ಮೈಕಲ್ಲೇ ಅನೌನ್ಸ್ ಮಾಡಿಸಿ ಒಂದು ಸ ಇದರಲ್ಲಿ ಅದು ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಗಾಡಿ ಇರ್ತದೆ, ಕಸ ಇಳುವರಿ ಗಾಡಿ. ಅದರಲ್ಲಿ ಇಂಥ ಜನ ಗ್ರಾಮ ಸಭೆ ಅಂದ್ಬಿಟ್ಟು ಅಂಗಡಿಗಳು ಎಲ್ಲೆಲ್ಲಿ ಸಮುದಾಯ ಭವನ ಅಲ್ಲಿ ಚೀಟಿ ಹಂಚಿ ಎಲ್ಲಿ ಸಿಗ್ತದೆ ಹಂಚಿ ಇಂಥ ಜನ ಗ್ರಾಮ ಸಭೆ ಅಂದರೆ ಬಂದು ಅವ್ರು ಪಟ್ಟಿ ಕೊಟ್ಟಿರ್ತಾರೆ ಸರ್, ಕೊಟ್ಟಿಗೆ ಅಲ್ಲಿ ಮನೆಯಲ್ಲಿ ಎಲ್ಲರೂ ಆ ಪಟ್ಟಿ ಏನಿರ್ತದೆ ಅದರಿಂದ ನಾವು ಅಲ್ಲಿ ವಾರ್ಡ್ ಸಭೆಯಲ್ಲಿ ನಾವೆಲ್ಲ ಸದಸ್ಯರಲ್ಲಿ ತೀರ್ಮಾನ ತಗೊಂಡು ಯಾರು ಕೊಡಬಾರ್ದು ಯಾರು ಕೊಡ್ಬೇಕು ಅಂದ್ಬಿಟ್ಟು ನಾವು ಅಲ್ಲೇ ತಗೋತೀವಿ ಸರ್, ಅಲ್ಲೇ ತೀರ್ಮಾನ ತಗೊಳೋದು. ಆ ಪಟ್ಟಿಯಿಂದ ಬಿಟ್ಟು ಇನ್ನು ಬೇರೆಯವ್ರಿಗೇನು ಅವಕಾಶ ಕೊಡೋಂಗಿಲ್ಲ. ನೀವು ಒಬ್ರು ನೀರುಗಾರಲ್ಲಿ ಸೇರಿಸಿರ್ತಾರೆ, ಒಬ್ರು ಕೊಟ್ಟಿಗೆ ಸೇರಿಸಿರ್ತಾರೆ, ಒಬ್ರು ಮನೆ ಸೇರಿಸಿರ್ತಾರೆ, ಪ್ರತಿಯೊಂದು ಬರ್ಕೊಂಡಿರ್ತಾರೆ. ಬರ್ಕೊಂಡು ಏನು ಬೇಕು ಅಂದ್ಬಿಟ್ಟು ವಾರ್ಡ್ ಸಭೆಯಲ್ಲಿ ನಾವು ತೀರ್ಮಾನ ಮಾಡ್ಕೊಂಡು ತೀರ್ಮಾನ ತಗೋತೀವಿ ಸರ್.
ಸರ್, ಹಾಗಿದ್ರೆ ಪ್ರಸ್ತುತ ತಮ್ಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗಾಗಿರ್ಬೋದು ಅಥವಾ ತಮ್ಮ ರಾಜೇಗೌಡನಹುಂಡಿಯ ಗ್ರಾಮದ ಅಭಿವೃದ್ಧಿ ಕೆಲಸ ಕಾರ್ಯಗಳಲ್ಲಿ ಸಾರ್ವಜನಿಕರ ಭಾಗವಹಿಸುವಿಕೆ ಆಗಿರ್ಬೋದು, ತಮ್ಮ ಜೊತೆ ಅವರ ಪರಸ್ಪರ ಸಹಕಾರ ಆಗಿರ್ಬೋದು, ಹೇಗೆ ಸಿಗ್ತಾ ಇದೆ ಸರ್?
ಸರ್, ಅಲ್ಲಿ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಮ್ಮ ಜನಗಳು ತುಂಬ ಸಹಕಾರಿ ಮಾಡ್ತಾರೆ ಸರ್. ಇಂಥ ವಿಚಾರಕ್ಕೆ ಅವ್ರಿಗೆ ಗೊತ್ತು ಸರ್ಕಾರದಿಂದ ಏನು ಅನುದಾನ ಬರ್ತಿಲ್ಲ, ಅವ್ರು ಏನು ಮಾಡೋಕ್ಕಾಯ್ತಿಲ್ಲ ಅಂತ. ಅವರು ಒಂದು ಬೈತಾರೆ ಗೆಲ್ಸಿ, ನಾವು ಗೆಲ್ಲಕ್ಕಿಂತ ಮುಂಚೆ ಭರವಸೆ ಕೊಡಿರ್ತೀವಿ, ನಾವು ನಿಮ್ಮ ಮನೆ ಕೊಡ್ತೀವಿ, ನಿಮ್ಗೆ ಕೊಟ್ಟಿಗೆ ಕೊಡ್ತೀವಿ, ನಿಮ್ಗೇನು ಸವಲತ್ತು ಬೇಕು ನಾವು ಕೊಡ್ತೀವಿ ಅಂತ. ನಿಜವಾಗ್ಲೂ ನಾವು ಸಮರ್ಪಕವಾಗಿ ನೂರಕ್ಕೆ ನೂರು ಪರ್ಸೆಂಟ್ ಕೊಡೋಕ್ಕಾಗಿಲ್ಲ ಸರ್ ಅವ್ರಿಗೆ. ಈ ಸತ್ಯ ಅಂತ ಗೆದ್ದಿರೋಂಥ ನಂಬರ್ಗಳಲ್ಲಿ ಸಮರ್ಪಕವಾಗಿ ಯಾರೂ ಕೊಡೋಕ್ಕಾಯ್ತಿಲ್ಲ. ನಮ್ಗೆ ಜಾಸ್ತಿ ಇರೋದು ಮನೆ ಸಮಸ್ಯೆ, ರೋಡ್ ಸಮಸ್ಯೆ, ಕೊಟ್ಟಿಗೆ ಕೊಡೋಕೆ ಒಂದು ಕೊಟ್ಟಿಗೆ ಕೊಡೋಕ್ಕಾಯ್ತಿಲ್ಲ ಸರ್. ಕೊಟ್ಟಿಗೆದು ಏನು ಮಾಡ್ಬಿಟ್ರೆ ಸರ್ ಗೊತ್ತಾ ಸರ್, ಬರೀ ಏನ್ ನಂಬರ್ ತಗೋಬೇಕು, ಮೆಟೀರಿಯಲ್ಸ್ ಬಿಲ್ ಬರಲ್ಲ. ಈಗ ಒಂದು ಎಂಟು ಸಾವಿರ ರೂಪಾಯಿ ಕೊಟ್ಬಿಟ್ರೆ ಇನ್ನು ಆರು ತಿಂಗಳಾಯ್ತು ಅವ್ರಿಗೆ ಬಿಲ್ ಬರೋದು, ಕಟ್ಸ್ಕೊಬಿಟ್ಟಿರ್ತಾರೆ ಏನೋ ಮಾಡಿ. ಅದರಿಂದ ಕೇಂದ್ರ ಸರ್ಕಾರದಿಂದ ಅನುದಾನ ಪಂಚಾಯತಿ ಭಾರಿ ಒಂದು ಎರಡು ಮೂರು ವರ್ಷದಿಂದ ಕಮ್ಮಿ ಆಗ್ಬಿಟ್ಟದೆ ಸರ್.
ಪ್ರಸ್ತುತ ಯಾವ್ಯಾವ ಮೂಲಗಳಿಂದ ಅನುದಾನ ಬರ್ತಾ ಇದೆ ಸರ್ ಪಂಚಾಯತಿಗೆ?
ಫಿಫ್ಟಿ ಫೈನಾನ್ಸ್ ಒಂದು ಬರ್ತದೆ ಸರ್, ನರೇಗಾ ಎರಡೇ, ಕಂದಾಯ ನೀವು ಹೇಳಿದ್ರಲ್ಲ ಅಷ್ಟು ಬಿಟ್ರೆ ಇನ್ನೆಲ್ಲಿ ಯಾವ ಇದು ಇಲ್ಲ. ನೂರೆಂಟು ಸುತ್ತೋಲೆ ಬಂದಿರ್ತದೆ ಅದರಲ್ಲಿ. ಅಲ್ಲಿಂದ ಐದು ಲಕ್ಷ ಕಳಿಸಿದ್ರೆ ನೂರು ಸುತ್ತೋಲೆ, ಇದಕ್ಕಿಷ್ಟು ಕಳಿಬೇಕು ಇದಕ್ಕಿಷ್ಟು ಕಳಿಬೇಕು ಅಂದ್ಬಿಟ್ಟು ಅಲ್ಲಿಂದ ಕಳಿಸಿರ್ತಾರೆ ಸರ್.
ಸುತ್ತೋಲೆ ಮಾರ್ಗದರ್ಶನದಲ್ಲೇ
ಮಾಡಬೇಕು. ಏನು ಒಬ್ಬ ನಂಬರ್ಗೆ ಇವತ್ತೆಲ್ಲ ಐವತ್ತು ಸಾವಿರ ಹತ್ತು ಐವತ್ತು ಅರವತ್ತು ಮುಗೀತು. ಇನ್ನು ಕಚೇರಿ ಖರ್ಚು, ನೀರಿಂದು, ಕರೆಂಟಿಂದು ಎಲ್ಲ ತೆಗೆದು ಅಲ್ಲೇ ಅಲ್ಲೇ ಪ್ರಿಂಟ್ ಮಾಡಿ ಹಾಕಿರ್ತಾರೆ. ನಮ್ಗೊಂದು ಐದು ಲಕ್ಷ ಹತ್ತು ಲಕ್ಷ ಬತ್ತು ಅಂದ್ರೆ ಅಲ್ಲಿಂದ ಸುತ್ತೋಲೆ ಬಂದು ಇದು ಮಾಡಿರ್ತಾರೆ ಸರ್.
ಸುತ್ತೋಲೆ ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ರಾಜಗುಂಡಿ ಗ್ರಾಮದ ಕುರಿತಾಗಿರ್ಬೋದು, ಪ್ರಸ್ತುತ ತಮ್ಮ ಸದಸ್ಯರ ಕರ್ತವ್ಯ ಮತ್ತೆ ಆ ಗ್ರಾಮದ ಅಭಿವೃದ್ಧಿ ವಿಚಾರಗಳನ್ನ ಒಂದಷ್ಟು ಮಾಹಿತಿಯೊಂದಿಗೆ ನಮ್ಮ ಜೊತೆ ಹಂಚ್ಕೊಳ್ತಾ ಬರ್ತಾ ಇದ್ರೆ ಸರ್. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಸಾರ್ವಜನಿಕರಿಗೆ ಒಂದು ಅಭಿವೃದ್ಧಿಯನ್ನು ಕಾಣೋ ನಿಟ್ಟಿನಲ್ಲಿ ತಾವೇನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ನಾವು ಸಲಹೆ ಕೊಡೋಕೆ ಏನು ಇಷ್ಟಪಡ್ತೀವಿ ಅಂದರೆ, ಈಗ ನಾವು ಗ್ರಾಮ ಪಂಚಾಯತಿಯಿಂದ ಗೆದ್ದಿ ಬಂದೀವಿ, ಸಮರ್ಪ ಕೊಟ್ಟಿಲ್ಲ. ಇನ್ನು ಮುಂದೆ ಇನ್ನೇಳು ವರ್ಷದೊಳಗೆ ನಾವು ಫಿಫ್ಟಿ ಪರ್ಸೆಂಟ್ ಯಾರ ಜನಗಳಿಗೆ ತಲುಪೋ ರೀತಿ ಮಾಡಬೇಕು ಅಂತ ನಮ್ಮ ಆಸೆ. ನಮ್ಮಲ್ಲಿ ಏನಪ್ಪ ಅಂದರೆ ಮಾನ್ಯ ಶಾಸಕರಲ್ಲಿ ಇಡೀ ತಾಲೂಕು ಗ್ರಾಮ ಪಂಚಾಯತಿ ಬಗ್ಗೆ ಹೊಸಿ ಒಲವು ತೋರಿಸ್ಲಿ, ನಮ್ಮ ಪಂಚಾಯತಿಗೆ ಅನುದಾನ ಹೆಚ್ಚಾಗಿ ಅವ್ರು ರಾಜ್ಯ ಸರ್ಕಾರದಿಂದ ಇರ್ಬೋದು, ಕೇಂದ್ರ ಸರ್ಕಾರದಿಂದ ಹೆಚ್ಚಿನ ಅನುದಾನ ಕೊಡಿಸ್ಲಿ ಅಂತ ಕೇಳ್ಕತ್ತ. ಅನುದಾನ ಕರೆಕ್ಟಾಗಿ ಬಂದ್ಬಿಟ್ರೆ ಸಾರ್ವಜನಿಕರ ಅದೇ ಸರ್ ಮನೆ ಕೊಟ್ಟಿಗೆ ಜಾಸ್ತಿ ಹಳ್ಳಿಗಳ ಸಮಸ್ಯೆ ಇರೋದು ಮನೆ ಸರ್. ಎಷ್ಟೋ ಮನೆ ಬ್ರೆಡ್ ಮನೆ ಬಂದವು ಅಷ್ಟು ಇನ್ಯಾರಿಗೂ ಕೊಡೋಕ್ಕಾಗಿಲ್ಲ ಸರ್.
ಹಾಂ.
ಅಲ್ಲಿ ಏನಪ್ಪ ಅಂದ್ರೆ ಅವಿಭಕ್ತ ಕುಟುಂಬ ಜಾಸ್ತಿ ಇವೆ. ನಮ್ಮೂರಿಗೆ ಇಲ್ಲ ಅಂದ್ರು ಸರ್ ನೂರೈವತ್ತು ಮನೆ ಬೇಕು ಎಲ್ಲ ಸೇರಿ total general S C S T O B C ಎಲ್ಲ ಸೇರಿ ಇನ್ನೂ ನೂರೈವತ್ತು ಮನೆ ಕರೆಕ್ಟಾಗಿ ಕೊಡ್ತೀನಿ ಅಂದರೆ ಇನ್ನೂರೈವತ್ತು ಮನೆ ಬೇಕು ಸರ್.
ಹ್ಮ್. ಹ್ಮ್.
ನಮ್ಮೂರು ಸಮರ್ಪಕ ಆಗೋದು ಅದು ದೊಡ್ಡ ಸಮಸ್ಯೆ ಸರ್.
ಹ್ಮ್. ಹ್ಮ್.
ಈಗ ಐದು ಮನೆ ಕೊಟ್ಬಿಡ್ತಾರೆ ಒಬ್ಬ ನಂಬರ್ಗೆ, ಯಾರ್ಯಾರು ಕೊಡೋವಂತ.
ಹ್ಮ್.
ವಸತಿ ಯೋಜನೆಯಿಂದ ಸರ್ಕಾರಕ್ಕೆ ನಾವೇನಪ್ಪ ಅಂದ್ರೆ ವಸತಿ ಯೋಜನೆ ಬೇಕಾದ್ರೆ ಪರಿಶೀಲನೆ ಮಾಡಿ ಅವರೇ ಕಳಿಸ್ಲಿ, ರಾಜ್ಯ ಸರ್ಕಾರದವರೇ ಕಳಿಸಿ, ಕೇಂದ್ರ ಸರ್ಕಾರ ಪರಿಶೀಲನೆ ಮಾಡಿ ಹೆಚ್ಚಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಲ್ಲ ಪಂಚಾಯತಿ H D Kote ತಾಲೂಕು ಎಲ್ಲ ಪಂಚಾಯತಿ ವ್ಯಾಪ್ತಿಗೆ ಅವರು ಮನೆ ಕೊಟ್ಟಿಗೆ ಬಿಡುಗಡೆ ಮಾಡಬೇಕು ಅಂತ ಅವ್ರನ್ನ ಕೇಳ್ಕೊತೀನಿ ನಾನು ಸರ್ಕಾರ ಮಟ್ಟಕ್ಕೆ ಸರ್.
ಹ್ಮ್. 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 ಸಾರ್ವಜನಿಕರು ಯಾವ ರೀತಿ ಪಾತ್ರ ವಹಿಸಬೇಕು ಒಂದು ಅಭಿವೃದ್ಧಿ ನಿಟ್ಟಲ್ಲಿ?
ಅಭಿವೃದ್ಧಿ ನಿಟ್ಟಲ್ಲಿ ಸರ್ ಸಾರ್ವಜನಿಕರ ಪಾತ್ರ ಅಂದರೆ ಅವ್ರಿಗೇನು ಗೊತ್ತಿರಲ್ಲ, ಕೆಲ್ಸಕ್ಕೆ ಹೋಗ್ತಾರೆ ಬರ್ತಾರೆ, ಅವ್ರಿಗೇನು ಗೊತ್ತಿರಲ್ಲ. ನಾವು ಆ ನಿಟ್ಟಿನಲ್ಲಿ ಅವ್ರನ್ನ ಹೊಂದಾಣಿಕೆಯಿಂದ ತಗೋಬೇಕು. ಈಗ ನಮಗೆ ಬೈತಾರೆ ಸರ್, ಖಂಡಿತ ಬೈತಾರೆ ಬೈತಾರೆ ಅಲ್ವ ಅಂದರೆ ನೀನೇನಪ್ಪ ಮಾಡಿದೆ ಅಂತ ಅವ್ರಿಗೆ ಗೊತ್ತಿರಲ್ಲ.
ಹೌದು ಸರ್.
ಸರ್ಕಾರದಿಂದ ಅನುದಾನ ಬಂದಿಲ್ಲ, ಸರ್ಕಾರ ಈಗ ಇನ್ನೇನೋ ಇನ್ನೊಂದು ನಾಲ್ಕೈದು ದಿನ ಕೊಂಡಪ್ಕ ಹಂಡ್ರೆಡ್ ಆಗೋಯ್ತದೆ. ಇನ್ನು ಯಾವುದೇ ಕೆಲಸ ಲೋಕಸಭೆ ಚುನಾವಣೆ ಯಾವುದೇ ಕಾರ್ಯಕ್ಕೆ ಚಟುವಟಿಕೆಗಳೆಲ್ಲ ಒಂದೂವರೆ ತಿಂಗಳು ಸ್ಥಗಿತ ಆಗೋಯ್ತು.
ಹ್ಮ್. ಲೋಕಸಭಾ ಚುನಾವಣೆ ಬಂದ್ಬಿಡುತ್ತೆ. ಹ್ಮ್.
ಅದು ಸಮಸ್ಯೆ.
ಹ್ಮ್.
ಬರೀ ಇದೇ ಸಮಸ್ಯೆಯಾಗಿ ನಾವು ಜನಕ್ಕೆ ಸಮರ್ಪಕ ಮಾಡಿಲ್ಲ ಸರ್. ನಾನು ಗೆಲ್ಲಕ್ಕಿಂತ ಮುಂಚೆ ಅನ್ಕೊಂಡಷ್ಟು ಸವಲತ್ತುಗಳನ್ನ ನಾನು ನಮ್ಮ ಗ್ರಾಮದವ್ರಿಗಾಗಲಿ ನಮ್ಮ ನಾನು ಮಾಜಿ ಅಧ್ಯಕ್ಷನಾಗಿ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ನಾವು ಕೊಡೋಕ್ಕಾಗಿಲ್ಲ ಸರ್.
ಹ್ಮ್. ಹ್ಮ್. ಹ್ಮ್.
ಸರ್ಕಾರದಿಂದ ಅನುದಾನ ಏನೂ ಬರ್ತಿಲ್ಲ ಸರ್.
ಹ್ಮ್.
ನಾವು ಸಾರ್ವಜನಿಕರು ಹೇಳೋದು ನಮ್ದು ಏನೋ ತಪ್ಪೋ ನೆಪ್ಪೋ ನಾವು ನಮ್ಗೆ ಗೊತ್ತಿಲ್ಲ, ಸರ್ಕಾರದ ಅನುದಾನ ಬಂದಿಲ್ಲ, ಏನೋ ಇನ್ನು ಮುಂದೆ ಎಚ್ಚೆತ್ಸ್ಕೊಂಡು ನಾವು ಕೆಲಸ ಕಾರ್ಯಗಳನ್ನ ಮಾಡ್ಕೊಂಡು ಹೋಗ್ತೀವಿ ಅಂತ ಅವ್ರಿಗೆ ಮನವಿ ಮಾಡ್ಕೊತೀನಿ.
ಹ್ಮ್.
ನಮ್ಮ ಸಾರ್ವಜನಿಕರನ್ನು ಓಟ್ ಹಾಕಿರೋರಲ್ಲಿ ಎಲ್ಲರಿಗೂ ನಾನು ವಂದಿಸಿ ಈ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ನೀವು ಇಷ್ಟೊಂದು ಕರೆಸಿ ನಮ್ಮನ್ನು ಮಾತಾಡ್ಸೋದಕ್ಕೆ ಸರ್ ನಿಮ್ಗೆ ತುಂಬ ಧನ್ಯವಾದಗಳು ಸರ್.
ಹ್ಮ್. ಹ್ಮ್. ಬಹಳ ಸಂತೋಷ ಸರ್, ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ H D Kote ತಾಲೂಕಿನ ಭೀಮನಹಳ್ಳಿ ಪಂಚಾಯಿತಿಯ rajegowdanahundi ಗ್ರಾಮದ ಮತ್ತು ಹಾಡಿಯ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಬರ್ತಿರೋದು ಕುರಿತು ತಮ್ಮ ಗ್ರಾಮಗಳ ಪ್ರಸ್ತುತ ಸ್ಥಿತಿಗತಿಯಾಗಿರ್ಬೋದು, ಅಲ್ಲಿನ ಮೂಲಸೌಕರ್ಯಗಳ ನಿರ್ವಹಣೆ ಯಾವ ರೀತಿ ಆಗ್ತಾ ಇದೆ, ಪ್ರಸ್ತುತವಾಗಿ ಇನ್ನೂ ಏನೆಲ್ಲ ಪ್ರಮುಖ ಮೂಲಭೂತ ಸಮಸ್ಯೆಗಳು ಆ ಗ್ರಾಮದಲ್ಲಿ ಕಾಡ್ತಾ ಇದೆ, ಆ ಸಮಸ್ಯೆಗಳನ್ನ ನೀಗಿಸೋ ನಿಟ್ಟಿನಲ್ಲಿ ಆ ಗ್ರಾಮವನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದೀರಾ, ಈ ಯೋಜನೆಗಳು ಸಫಲ ಆಗೋ ನಿಟ್ಟಿನಲ್ಲಿ ಸಾರ್ವಜನಿಕರು ತಮ್ಮ ಸದಸ್ಯರೊಡನೆ ಪರಸ್ಪರ ಸಹಕಾರದಿಂದ ಯಾವ ರೀತಿ ಎಲ್ಲ ಜೊತೆಗೂಡಿ ಕೆಲಸ ಕಾರ್ಯಗಳನ್ನ ಮಾಡಬೇಕಾಗಿದೆ, ಆಡಳಿತ ವರ್ಗ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ಒಂದು ಗ್ರಾಮಗಳ ಅಭಿವೃದ್ಧಿ ನಿಟ್ಟಿನಲ್ಲಿ ಯಾವ ರೀತಿ ಇನ್ನೂ ಹೆಚ್ಚಿನ ಪಾತ್ರ ವಹಿಸಬೇಕಾಗಿದೆ ಅನ್ನೋದು ಕುರಿತು ಹಲವಾರು ವಿಚಾರಗಳನ್ನು ತಮ್ಮ ಮಾಹಿತಿ ಮುಖಾಂತರ ಇಂದಿನ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಬಂದು ಒಂದಷ್ಟು ವಿಚಾರಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ H D Kote ತಾಲೂಕಿನ ಭೀಮನಹಳ್ಳಿ ಪಂಚಾಯಿತಿಯ rajegowdanahundi ಗ್ರಾಮ ಹಾಗೂ ಹಾಡಿಯ ಗ್ರಾಮ ಪಂಚಾಯಿತಿ ಸದಸ್ಯರಾದ ಶ್ರೀಯುತ ನಾಗರಾಜುರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ಗ್ರಾಮದ ಸ್ಥಿತಿಗತಿ ಹಾಗೂ ಅದರ ಸಂಪೂರ್ಣ ವಿವರದೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟ ಮೊದಲ ಸಮುದಾಯ ರೇಡಿಯೋ ಕೇಂದ್ರ ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.